ತಾಯಲೂರು ಭಾಗದಲ್ಲಿ ನಡೀತಾ ಇದೆ. ಈಗ ಈ ಕಾರ್ಯಕ್ರಮದ ಮುಖ್ಯ ಏನು ನಮ್ಮ ಸರ್ವಜ್ಞಗೌಡರು ಮತ್ತು ರಾಮಲಿಂಗಾರೆಡ್ಡಿಯವರ ನೇತೃತ್ವದಲ್ಲಿ ಈಗ ಈ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ದಯವಿಟ್ಟು ಎಲ್ಲರೂ ಕೂಡ ನಿಂತ್ಕೋಬಾರ್ದು, ಕೂತ್ಕೋಬೇಕು. ಬಹಳಷ್ಟು ಜನ ಸ್ಟೇಜ್ ಹಿಂದ್ಗಡೆ ನಿಂತ್ಕೊಂಡಿದ್ರೆ ಡಿಸ್ಟರ್ಬೆನ್ಸ್ ಮಾಡಬೇಡಿ. ಕಾರ್ಯಕ್ರಮ ಶಿವಕುಮಾರ್ ಅವರು ಕೂಡ ಈ ದೀಪವನ್ನು ಬೆಳಗಿಸ್ತಾ ಈ ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿ. ಜ್ಯೋತಿಯನ್ನು ಬೆಳಗುವ ಮೂಲಕ ದೀರ್ಘ ಸುಮಂಗಲಿ ಭವ ಅನ್ನೋ ಕಾರ್ಯಕ್ರಮದ ಎರಡನೇ ಭಾಗವಾಗಿ ಏನ್ ನಾವು ಸೇರಿದ್ವಿ, ಈ ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡ್ತಾ ಇದ್ದೀವಿ. ಎಲ್ಲರೂ ಕೂಡ ಯಾರು ಗಲಿಬಿಲಿ ಆಗದೆ, ಗಲಾಟೆ ಮಾಡದೆ ದಯವಿಟ್ಟು ಸಾವಧಾನವಾಗಿ ಕೂತು ಈ ಕಾರ್ಯಕ್ರಮ ಯಶಸ್ವಿ ಆಗುವ ನಿಟ್ಟಿನಲ್ಲಿ ತಾವೆಲ್ಲರೂ ಕೂಡ ಸಹಕರಿಸಬೇಕು. ಏನು ಇವತ್ತು ದೀರ್ಘ ಸುಮಂಗಲಿ ಭವ ಅಂತ ಕಾರ್ಯಕ್ರಮದಲ್ಲಿ ಎರಡನೇ ಭಾಗವಾಗಿ ತಾಯಲೂರು ಭಾಗದಲ್ಲಿ ಕಾರ್ಯಕ್ರಮವನ್ನ ನಮ್ಮ ಆದಿನಾರಾಯಣ ಅವರ ನೇತೃತ್ವದಲ್ಲಿ ಆದಿನಾರಾಯಣ ಅವರ ನೇತೃತ್ವವಾಗಿ ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ಏನು ಇವತ್ತು ಆಸೀನರಾಗಬೇಕಾಗಿ ವಿನಂತಿ.